ಕೋಲಾರ ಜಿಲ್ಲೆ ಬಾಗೇಪಲ್ಲಿ ಪರಗೋಡು ಅಣೆಕಟ್ಟು ಕಟ್ಟಬೇಕು ಅಂತ ಹೇಳಿ ಎಸ್ ಎಂ ಕೃಷ್ಣವರು ಇದ್ದಾಗ ಬೆಂಗಳೂರಿಂದ ಬಾಗೇಪಲ್ಲಿಗೆ ಪಾದಯಾತ್ರೆ ಮಾಡಿದೆ, ನೂರಿಪ್ಪತ್ತು ಕಿಲೋಮೀಟ್ರು. ನನ್ನ ರಕ್ತ ಪಾದ ಪಾದದಲ್ಲಿ ರಕ್ತ ಸೋರ್ತಿದ್ರು ಬಿಡಲಿಲ್ಲ, ಪಾದಯಾತ್ರೆ ಮಾಡಿದೆ. ದೊಡ್ಡ ಬಹಿರಂಗ ಸಭೆ ಮಾಡಿದೆ. ಅಲ್ಲಿಂದ ಒಬ್ಬ ಆಂಧ್ರದ ಪೆರಿಟಲ್ ರವಿ, ಆ ನೀರು ಆಂಧ್ರಕ್ಕೆ ಹೋಗುತ್ತೆ, ಇದು ತಡೆದ್ಬಿಟ್ಟು ಅಣೆಕಟ್ಟು ಕಟ್ಟಿರಿ, ನಮಗೆ ನೀರು ಸಿಗಲ್ಲ ಅಂತೇಳಿ ದೊಡ್ಡ ಗಲಾಟೆ ಮಾಡ್ದ ಬಾರ್ಡ್ರಲ್ಲಿ ಬಂದು. ನಾನು ಅವನಿಗೆ ಎಚ್ಚರಿಕೆ ಕೊಟ್ಟೆ. ಅವನು ಹೇಳಿದ್ದ, ನೀನು ಅಣೆಕಟ್ಟು ಕಟ್ಸಿರೆ ನಾನು ಬಾಂಬ್ ಹಾಕಿ ಬ್ಲಾಸ್ಟ್ ಮಾಡಿಸ್ತೀನಿ ಅಂತ. ಅವನು ಒಬ್ಬ ಎಲ್ಟ್ ಇದು ನಕ್ಸಲೇಟು ಇಂದ ಬಂದಂಥ ಒಬ್ಬ ಪೆರಿಟಲ್ ರವಿ. ಪೆರಿಟಲ್ ರವಿಗೆ ಅವತ್ತು ಯಾವ ಸರ್ಕಾರ, ಪೊಲೀಸ್ ಇಲಾಖೆ ಯಾರೂ ಉತ್ತರ ಕೊಡಲಿಲ್ಲ, ನಾನು ಒಬ್ಬನೇ ಉತ್ತರ ಕೊಟ್ಟಿದ್ದು. ನಿನ್ನ ಬಾಂಬ್ ಸಂಸ್ಕೃತಿ ಆಂಧ್ರದಲ್ಲಿ ಇಟ್ಕೋ, ಕರ್ನಾಟಕದಲ್ಲಿ ನಿನ್ನ ಬಾಂಬ್ ಬ್ಲಾಸ್ಟ್ ಆಗಲ್ಲ ಅಂತ. ಕೊನೆಗೆ ಎಸ್ ಎಂ ಕೃಷ್ಣ ಅವ್ರ ಜೊತೆಲಿ ಹೋಗಿ ಕೂತ್ಕೊಂಡು ಮಾತಾಡಿ ಪರಗೋಡು ಅಣೆಕಟ್ಟೆಗೆ ನಾನು ಪೂಜೆ ಮಾಡಿದೆ. ಅವರು ಕಟ್ಸಿರು. ಇವತ್ತು ಮೂರು ತಾಲೂಕು ಕುಡಿಯೋ ನೀರಿದೆ.